ಇದು ಗೆಡ್ಡೆ ಮರಗೆಣಸಿನದ್ದು. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಬೆಳೆಸಲಿಕ್ಕೂ ತುಂಬ ಕಷ್ಟ ಏನಿಲ್ಲ. ಒಂದು ಕೋಲು ಇದರದ್ದು ಸಿಕ್ಕಿದರೆ ತುಂಡು ತುಂಡು ಮಾಡಿ ನಾವು ಮಣ್ಣಿನೊಳಗೆ ಹೂತು ಬಿಟ್ಟರೆ, ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿದರೆ ಅದು ತನ್ನಷ್ಟಕ್ಕೆ 3 ತಿಂಗಳೊಳಗೆ ಬೆಳೀತದೆ. ಬೇಯಿಸಿ ಸಹ ತಿನ್ಬೋದು. ತುಂಬ ವಿಟಮಿನ್ ಇದರಲ್ಲಿ. ಬೇಯಿಸಿದರೂ ಸಹ ಸಿಹಿಯಾಗಿಯೇ ಇರ್ತದೆ, sihigenasu ನ ಹಾಗೆ. ಅದು ಈ ದಿನ ನಾವು ಇದರದ್ದು ಎಲ್ಲ ಸಾಂಬಾರು ಪಲ್ಯ ಎಲ್ಲ ಮಾಡಿ ಆಯಿತು. ಇನ್ನು ಇದರದ್ದು ಇವತ್ತು chips ಮಾಡುವ ಅಂತ ಎಣಿಸಿದ್ದೇವೆ. ಚಿಪ್ಸು ಸಹ ಒಳ್ಳೆ ಗರಿ ಗರಿಯಾಗಿ ಎಣ್ಣೆಯಲ್ಲಿ ಹುರಿದರೆ ಫಸ್ಟ್ ಕ್ಲಾಸ್, ತುಂಬ ಒಳ್ಳೆಯದಾಗ್ತದೆ.
ಮೊದಲನೇದಾಗಿ ಈ ಮರಗೆಣಸನ್ನು ಚೆನ್ನಾಗಿ ತೊಳೆದ್ಕೊಂಡ ನಂತರ ಅದರ ಮೇಲೆ ಒಂದು ದಪ್ಪ ಸಿಪ್ಪೆ ಇರುತ್ತೆ, ಆ ಸಿಪ್ಪೆಯನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಒಂದು ಸರಿ ಚಾಕುನಲ್ಲಿ ಗೀರಿದರೆ ಕೆಲವೊಮ್ಮೆ ಸುಲಭವಾಗಿ ವಿಡಿಯೋದಲ್ಲಿ ನೋಡ್ತಾ ಇರೋ ಥರ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಆದರೆ ಕೆಲವೊಮ್ಮೆ ಕೆಲವೊಂದು ಗೆಣಸುಗಳು ಸ್ವಲ್ಪ ಕಷ್ಟ ಆಗುತ್ತೆ. ನಿಧಾನಕ್ಕೆ ಚಾಕುನಲ್ಲಿ ನಾವು ಸಿಪ್ಪೆಯನ್ನು ತೆಕ್ಕೊಳ್ಬೋದು. ಈಗ ಪೇಟೆಯಲ್ಲಿ ಸಿಗೋ ತರಕಾರಿಗಳೆಲ್ಲ ಹೆಚ್ಚಾಗಿ ಕೆಮಿಕಲ್ ಹಾಕಿ ಬೆಳೆದಿರ್ತಾರೆ. ಹಾಗಾಗಿ ಆದಷ್ಟು ನಾವು ಮನೆಯಲ್ಲೇ ಸಣ್ಣ ಪುಟ್ಟ ತರಕಾರಿಗಳನ್ನ ಸಾವಯವವಾಗಿ ಬೆಳೆದುಕೊಂಡು ಉಪಯೋಗಿಸೋದು ತುಂಬ ಒಳ್ಳೆಯದು. ಆನಂತರ ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಂಡು ಸಣ್ಣ ಸ್ಲೈಸ್ಗಳಾಗಿ, ತೆಳುವಾದ ಸ್ಲೈಸ್ಗಳಾಗಿ ನಾವು ಈ ಮರಗೆಣಸನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ ಹೇಳ್ದ ಹಾಗೆ ಈ maragenasu ತುಂಬ ಒಂದು ಆರೋಗ್ಯಕರ ಆಹಾರ. ಮನೆಯಲ್ಲೇ ಆರಾಮಾಗಿ ನಾವು ಬೆಳೆದುಕೊಳ್ಬೋದು. ಮೈಗ್ರೇನ್ ತಲೆನೋವಿಗೆ, ಹಾಗೆ ಕಣ್ಣಿನ ಸಮಸ್ಯೆಗಳಿಗೆ, ಹೊಟ್ಟೆ ಸಮಸ್ಯೆಗಳಿಗೆ ಎಲ್ಲದಕ್ಕೂ ಕೂಡ ಇದು ಒಳ್ಳೆಯದಾಗತ್ತೆ. ಇದನ್ನ ತಿನ್ನೋದ್ರಿಂದ ಸುಮ್ಮನೆ ಹಾಗೆ ಬೇಯಿಸಿ ಕೂಡ ತಿನ್ಬೋದು, ಪದಾರ್ಥಗಳನ್ನ ಮಾಡಿ ಕೂಡ ತಿನ್ಬೋದು. chips ಎಣ್ಣೆಲಿ ಕರಿಯೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಬಾಯಿ ರುಚಿಗೋಸ್ಕರ chips ಮಾಡಿ ತಿನ್ಬಹುದು. ತೆಳುವಾಗಿ ಸ್ಲೈಸ್ ಮಾಡ್ಕೊಂಡ್ಮೇಲೆ ಎಣ್ಣೆ ಚೆನ್ನಾಗಿ ಕಾದ ನಂತರ ಎಣ್ಣೆಗೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಆದರೆ ರುಚಿ ಚೆನ್ನಾಗಿರತ್ತೆ. ಸ್ವಲ್ಪ ಕೆಂಬಣ್ಣಕ್ಕೆ ತಿರುಗಲಿಕ್ಕೆ ಪ್ರಾರಂಭ ಆಗ್ತಾ ಇದ್ದ ಹಾಗೆ ನಿಧಾನವಾಗಿ ತೆಗಿಬಹುದು. ತುಂಬ ಕೆಂಪಾಗಬೇಕು ಅಂತ ಇಲ್ಲ. ಆನಂತರ ಮೊದಲೇ ಬೆರೆಸಿಟ್ಕೊಂಡ ಉಪ್ಪು ಮತ್ತು ಮೆಣಸಿನ ಪುಡಿ ಜೊತೆಗೆ ಸ್ವಲ್ಪ ಇಂಗು ಹಾಕಿದರೆ ಒಳ್ಳೆ ರುಚಿ ಇರತ್ತೆ. ತೆಳುವಾದ ಸ್ಲೈಸ್ ಮಾಡಲಿಕ್ಕೆ ಕಷ್ಟ ಅಂತಂದರೆ ಈ ಥರ ಉದ್ದುದ್ದ ಪೀಸ್ಗಳಾಗಿ ಕೂಡ ಕಟ್ ಮಾಡ್ಕೋಬಹುದು. ಇದು ಕೂಡ ಒಂದು ರೀತಿಯ ಒಳ್ಳೆ ರುಚಿಯನ್ನು ಕೊಡುತ್ತೆ.